ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಪುರಾಣಗುಚ್ಛಕರ್ತಾರಂ ಸರ್ವಸಿದ್ಧಿ ಸಮನ್ವಿತಂ ಕವಿಶ್ರೇಷ್ಠಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 270ನೇ ಭಾಗ. ನಾರದನು ಅರ್ಜುನನಿಗೆ ನಾರದೀಯ ತೀರ್ಥದ ಸನಿಹದಲ್ಲಿಯೇ 24 ಕೋಟಿ ದೇವತೆಗಳ ಪರಿವಾರದೊಂದಿಗೆ ಬ್ರಹ್ಮಾಂಡದ ದ್ವಾರದಲ್ಲಿ ವಾಸವನ್ನು ಮಾಡಿಕೊಂಡಿರುವ ಅಪರದ್ವಾರಕ ಎಂಬ ಇನ್ನೊಬ್ಬಳು ದೇವತೆ ಇರುವಳು. ನಾನು ಬಹಳ ಕಾಲ ಅವಳನ್ನು ಕುರಿತು ತಪಸ್ಸು ಮಾಡಿ ಸಂತೋಷಪಡಿಸಿ ಇಲ್ಲಿಗೆ ಕರೆತಂದಿದ್ದೇನೆ. ಅವಳು ಒಂದು ದ್ವಾರದ ರಕ್ಷಣೆಯನ್ನು ಮಾಡುತ್ತಾಳೆ. ಪೂರ್ವದ ದ್ವಾರದಲ್ಲಿ ಪರಮೇಶ್ವರಿಯನ್ನು ಪ್ರತಿಷ್ಠಾಪಿಸಿದ್ದೇನೆ. ಚೈತ್ರ ಮಾಸದ ಕೃಷ್ಣ ಪಕ್ಷದ ನವಮಿಯ ದಿನ ಪ್ರತಿಯೊಬ್ಬರೂ ಕುಂಡದಲ್ಲಿ ಸ್ನಾನ ಮಾಡಿ ಪೂಜಿಸಿ ಅನ್ನದ ಬಲಿ ಕೊಟ್ಟು ಬಕುಳ ಫಲಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಅವರಿಗೆ 7 ಜನ್ಮದಲ್ಲಿ ಮಾಡಿದ ಪಾಪಗಳೆಲ್ಲವೂ ತಕ್ಷಣದಲ್ಲಿಯೇ ನಾಶವಾಗಿ ಅವರ ಇಷ್ಟಾರ್ಥಗಳೆಲ್ಲ ಕೈಗೂಡುವವು. ಸಂತಾನವಿಲ್ಲದ ಸತಿಯು ಕುಂಡದಲ್ಲಿ ಸ್ನಾನ ಮಾಡಿ ಚೈತ್ರ ನವಮಿಯಂದು ಪೂಜಿಸಿದರೆ, ಅರ್ಘ್ಯವನ್ನಿತ್ತು ಪ್ರಾರ್ಥಿಸಿಕೊಂಡರೆ ಪುತ್ರ ಸಂತಾನವಾಗುವುದು. ಉತ್ತರ ದಿಕ್ಕಿನಲ್ಲಿರುವ ಉತ್ತರ ದ್ವಾರಕೆಯನ್ನು ಪೂಜಿಸಿದರೂ ಇದೇ ಫಲ ದೊರೆಯುವುದು. ಆಶ್ವಯುಜ ಮಾಸದಲ್ಲಿ ವಿಶೇಷವಾಗಿ ನವರಾತ್ರಿಯ 9 ರಾತ್ರಿಗಳು ಉಪವಾಸ ಮಾಡಿ ಶಾಂತ ಮನಸ್ಕನಾಗಿ ದೇವಿಯನ್ನು ಆರಾಧಿಸಿದರೆ ಸಂತಾನ ಪ್ರಾಪ್ತಿ, ದಾರಿದ್ರ್ಯನಾಶ, ಧನಪ್ರಾಪ್ತಿ ಆಗುವುದು. ಬಂಜೆಯಾದವಳೂ ಸಹ ಪುತ್ರ ಸಂತಾನವನ್ನು ಪಡೆಯುವಳು. ಹೀಗೆಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಅರ್ಜುನ, ಬ್ರಾಹ್ಮಣರ ಇಚ್ಛಾನುಸಾರವಾಗಿ ಇಲ್ಲಿ ನನ್ನ ಮೂರ್ತಿಯೂ ಸಹ ಸ್ಥಾಪಿಸಲ್ಪಟ್ಟಿದೆ. ಛತ್ರ, ದಂಡ, ಕಮಂಡಲುಗಳಿಂದ ಕೂಡಿರುವ ಈ ಮೂರ್ತಿಯಲ್ಲಿ ನನ್ನ ಸಾನ್ನಿಧ್ಯವು ಸದಾ ಇರುತ್ತದೆ. ಈ ಮೂರ್ತಿಯಿಂದ ನಾನು ಎಂದೂ ದೂರವಾಗುವುದಿಲ್ಲ. ಕಾರ್ತೀಕ ಶುಕ್ಲ ಏಕಾದಶಿಯಂದು ನನ್ನ ಮೂರ್ತಿಯನ್ನು ಪೂಜಿಸಿದರೆ ಸಕಲ ಕಲಿ ಕಲ್ಮಶಗಳು ನಿರ್ಮೂಲವಾಗುವವು. ಅರ್ಜುನನು, ದೇವರ್ಷಿಯೇ, ನನಗೆ ಚಿಕ್ಕಂದಿನಿಂದಲೂ ಒಂದು ಸಂಶಯವಿದೆ. ಅದೇನೆಂದು ಕೇಳುವ ನನ್ನ ಮೇಲೆ ಸಿಟ್ಟು ಮಾಡಬಾರದು. ನೀನು ಯಾವಾಗಲೂ ಮೋಕ್ಷ ಮಾರ್ಗದ ಸಾಧನೆಗಳಲ್ಲಿಯೇ ನಿಷ್ಠನಾಗಿ ಇರುವವನು, ಸಕಲ ಜೀವಿಗಳಲ್ಲಿಯೂ ಸಮಭಾವನೆಯನ್ನು ಹೊಂದಿರುವವನು, ಜಿತೇಂದ್ರಿಯನೂ ರಾಗದ್ವೇಷರಹಿತನೂ ಆಗಿರುವೆ. ನಿಂದಾಸ್ತುತಿಗಳು ನಿನಗೆ ಸಮಾನವಾಗಿವೆ. ನಿಂತಲ್ಲಿ ನಿಲ್ಲದೆ ವಾಯುವಿನಂತೆ ತ್ರಿಲೋಕಗಳಲ್ಲಿಯೂ ಸಂಚರಿಸುವವನು, ಮಿಂಚಿನಂತೆ ಕ್ಷಣಕಾಲ ಮಾತ್ರ ಕಾಣಿಸುತ್ತಾ ಜ್ಞಾನಿಗಳಿಗೂ ಬೇಕಾದವನಾಗಿರುವೆ. ಆದರೂ ಲೋಕದಲ್ಲಿ ಕಲಹಪ್ರಿಯನೆಂದು ಕರೆಯಲ್ಪಡುತ್ತಿರುವೆ. ದೇವತೆಗಳು, ದಾನವರು, ರಾಕ್ಷಸರು, ರಾಜರು, ಮಹರ್ಷಿಗಳು, ಈ ಮುಂತಾದ ಸಾವಿರಾರು ಜನ ನಿನ್ನಿಂದ ನಾಶವಾಗಿದ್ದಾರೆ. ಇಂತಹ ವಿಚಿತ್ರ ವಿಭಿನ್ನವಾದ ನಿನ್ನ ಆಚರಣೆಗೆ ಕಾರಣವೇನು? ದಯಮಾಡಿ ತಿಳಿಸು. ನನ್ನ ಸಂಶಯವನ್ನು ದಯಮಾಡಿ ನಿವಾರಿಸು ಎಂದು ಶ್ರೀನಾರದರಲ್ಲಿ ಅರ್ಜುನನು ಕೇಳಿಕೊಂಡನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ನಮಸ್ಕಾರ.